Our difficulty, as I said, is not about the ultimate future. Our difficulty is how to make the heterogeneous mass that we have today take a decision in common and march in a cooperative way on that road which is bound to lead us to unity.
ಜೈ ಭೀಮ್ ಬಂಧುಗಳೇ, ನಾನಿಮ್ಮ ಸಹೋದರಿ ಭೀಮಪುತ್ರಿ ರೇವತಿರಾಜ್, ಸಾಮಾಜಿಕ ಹೋರಾಟಗಾರ್ತಿ ಹಾಗೂ ಭೀಮಪುತ್ರಿ ಬ್ರಿಗೇಡ್ನ ಸಂಸ್ಥಾಪಕ ಅಧ್ಯಕ್ಷ. ಅಂಬೇಡ್ಕರ್ ಓದು ಸರಣಿಯ ರೂವಾರಿ ಸಹೋದರ Arun jolad Kudligi ಯವರಿಗೆ ಧನ್ಯವಾದಗಳು. ಇಂದಿನ ಅಂಬೇಡ್ಕರ್ ಓದು ಸರಣಿಯಲ್ಲಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಹಾಗೂ ಕುವೆಂಪು ಭಾಷಾ ಭಾರತಿ ಪ್ರಾಧಿಕಾರದ ಸಹಯೋಗದಲ್ಲಿ 2013ರಲ್ಲಿ ಪ್ರಕಟಿಸಿದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬರಹಗಳು ಹಾಗೂ ಭಾಷಣಗಳು ಸಂಪುಟ 19 ಸಂಚಿಕೆ 52ರ ನಮ್ಮ ಟೀಕಾಕಾರರು ಎಂಬ ಭಾಗವನ್ನು ಆಯ್ಕೆ ಮಾಡಿಕೊಂಡಿರುತ್ತೇನೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು 1927 ಏಪ್ರಿಲ್ 3ರಂದು ಬಹಿಷ್ಕೃತ ಭಾರತ ಎಂಬ ಪತ್ರಿಕೆಯನ್ನು ಪ್ರಾರಂಭಿಸಿ ಹಿಂದೂ ಧರ್ಮದಲ್ಲಿನ ಅಸಮಾನತೆ, ಅಸ್ಪೃಶ್ಯರ ಮೇಲಿನ ದೌರ್ಜನ್ಯ ಹಾಗೂ ದಲಿತರ ಮತಾಂತರದ ಅನಿವಾರ್ಯತೆಯ ವಿಚಾರಗಳು ಹೊಸ ಅಲೆಯನ್ನೇ ಎಬ್ಬಿಸಿದವು. ಜೊತೆ ಜೊತೆಯಲ್ಲಿ ಹಲವು ಟೀಕೆಗಳನ್ನು ಹುಟ್ಟುಹಾಕಿದವು. ಆ ಟೀಕಾಕಾರರಿಗೆ ತಮ್ಮ ಮನದಿಂಗಿತವನ್ನು ತಿಳಿಯಪಡಿಸುವ ಭಾಗವೇ ನಮ್ಮ ಟೀಕಾಕಾರರು. ಡಾಕ್ಟರ್ ಬಾಬಾ ಸಾಹೇಬರು ಹೀಗೆ ಬರೆಯುತ್ತಾರೆ: ಬಹಿಷ್ಕೃತ ಭಾರತದ ಧೋರಣೆಯನ್ನು ಕುರಿತು ಬೇರೆ ಬೇರೆ ಜನರಿಂದ ಬೇರೆ ಬೇರೆ ಟೀಕೆಗಳು ಬರುತ್ತಿವೆ. ಈ ಎಲ್ಲ ಟೀಕಾಕಾರರಿಗೆ ಉತ್ತರಿಸುವುದು ಹಾಗೂ ಸಮಾಧಾನ ಹೇಳುವುದು ನಮ್ಮಿಂದ ಸಾಧ್ಯವಿಲ್ಲ ಎನ್ನುವುದು ನಮಗೆ ಗೊತ್ತು. ಹಾಗಾಗಿ ನಮ್ಮ ಟೀಕಾಕಾರರಲ್ಲಿ ಪ್ರಾಮಾಣಿಕವಾಗಿರುವ ಕೆಲವರಿಗೆ ಹಾಗೂ ತಪ್ಪು ತಿಳುವಳಿಕೆಯಾಗಿರುವ ಕೆಲವು ಟೀಕಾಕಾರರಿಗೆ ನಮ್ಮ ಧೋರಣೆಯ ಬಗ್ಗೆ ಸ್ವಲ್ಪ ಬಿಡಿಸಿ ಹೇಳಬೇಕು ಎಂದೆನಿಸುತ್ತದೆ. ನಮ್ಮಲ್ಲಿಯ ಕೆಲವು ಜನರೇ ನಮ್ಮ ಬಗ್ಗೆ ತಪ್ಪು ತಿಳುವಳಿಕೆಗಳನ್ನು ಹರಡುತ್ತಿದ್ದಾರೆ. ದಲಿತರಲ್ಲಿಯ ಅನೇಕ ಅನೇಕರು ತಮ್ಮ ಬುದ್ಧಿಯನ್ನು ಅಸ್ಪೃಶ್ಯತೆ ನಿವಾರಣೆಯ ತೋರಿಕೆ ಮಾಡುವ ಜನರಲ್ಲಿ ಅಡವಿಟ್ಟಿದ್ದಾರೆ. ಅನೇಕರಿಗಂತೂ ಹೆಸರಿಗಷ್ಟೇ ಇದ್ದ ಅವರ ನಾಯಕತ್ವ ನಾವು ತೋರಿದ ಧೈರ್ಯದಿಂದ ಹೋಯಿತಲ್ಲ ಎನ್ನುವ ದುಃಖವಿದೆ. ಅನೇಕರು ವೈಯಕ್ತಿಕ ಅಸೂಯೆಯಲ್ಲಿ ಎಷ್ಟು ಸಿಲುಕಿಕೊಂಡಿದ್ದಾರೆಂದರೆ ಅಸ್ಪೃಶ್ಯತೆ ನಿವಾರಣೆ ಆಗಲಿ ಆಗದಿರಲಿ, ಇಂದಾಗಲಿ ಇಲ್ಲ ಮುಂದೆಂದಾದರೂ ಆಗಲಿ, ಆದರೆ ಅಂಬೇಡ್ಕರರನ್ನೊಮ್ಮೆ ಮುಗಿಸಿದರೆ ಸಾಕು ಎನ್ನುವ ನಿಲುವಿನಿಂದ ತಮ್ಮ ಸಕಲ ಪ್ರಯತ್ನಗಳನ್ನು ನಡೆಸಿದ್ದಾರೆ. ಅಂಬೇಡ್ಕರ್ ಹಾಗೂ ಬಹಿಷ್ಕೃತ ಭಾರತ ಬರೆಯುವ ಮತಗಳು ಯೋಗ್ಯವಿರಲಿ ಇಲ್ಲದಿರಲಿ, ಅವರ ನಿಲುವು ದಲಿತರಿಗೆ ಲಾಭದಾಯಕವಿರಲಿ ಇಲ್ಲದಿರಲಿ, ಅವರ ಬಗ್ಗೆ ತಮ್ಮ ಅಸಮ್ಮತಿ ಪ್ರದರ್ಶಿಸಿ ಇಬ್ಬರ ಬಗ್ಗೆಯೂ ಬಹಿಷ್ಕೃತ ಸಮಾಜದಲ್ಲಿ ತಪ್ಪು ತಿಳುವಳಿಕೆಗಳನ್ನು ಹರಡಬೇಕು. ಇದೆಲ್ಲದರಿಂದ ದಲಿತ ಚಳುವಳಿ ನಿಂತರೂ ಚಿಂತೆ ಇಲ್ಲ ಅನ್ನುವಲ್ಲಿಯವರೆಗೆ ವೈಯಕ್ತಿಕ ಅಸೂಯೆ ಹಾಗೂ ದ್ವೇಷದ ಮಟ್ಟ ತಲುಪಿದೆ. ಇಂತಹ ಟೀಕಾಕಾರರ ಸಮಾಧಾನ ಮಾಡಲು ಹೇಗೆ ಸಾಧ್ಯ? ಆದರೆ ಅವರ ಟೀಕೆಗಳಿಂದ ಏನೂ ಅರಿಯದ ಹಾಗೂ ವಿಷಯವೇ ಗೊತ್ತಿರದ ಜನರ ತಪ್ಪು ತಿಳುವಳಿಕೆಗಳನ್ನು ಹೋಗಲಾಡಿಸಲು ಸಾಧ್ಯವೇ ಎಂದು ನಮಗನಿಸುವುದು ಸಹಜ. ನಾವಂದುಕೊಂಡ ಕೆಲಸದಲ್ಲಿ ಯಾವುದೇ ಅಡಚಣೆ ಬರಬಾರದೆಂದು ನಮ್ಮ ಮೇಲಾಗುತ್ತಿರುವ ಟೀಕೆಗಳಿಗೆ ಕಾನೂನು ಪ್ರಕಾರ ಬಂದೋಬಸ್ತು ಮಾಡುವುದು ನಮಗೆ ಅನಿವಾರ್ಯವಾದರೆ ತಿಳುವಳಿಕೆ ಇರುವ ನಮ್ಮ ಜನ ನಮ್ಮನ್ನು ಆರೋಪಿಸಲಾರರು ಎನ್ನುವ ಬಗ್ಗೆ ನಮಗೆ ನಂಬಿಕೆ ಇದೆ. ಬಹಿಷ್ಕೃತ ವರ್ಗದ ಅನೇಕರು ನಮ್ಮ ಮೇಲೆ ಸ್ವಜಾತಿ ಪಕ್ಷಪಾತದ ಆರೋಪ ಹೊರಿಸುತ್ತಾರೆ. ಪುಣೆಯ ಸಭೆಯಲ್ಲಿ ನಾವು ಆ ಆರೋಪಕ್ಕೆ ಉತ್ತರಿಸಿದ್ದೇವೆ. ಆ ಸಭೆಯ ವಿಷಯವನ್ನು ಮತ್ತೊಮ್ಮೆ ಪ್ರಕಟಿಸಲಾಗಿದೆ. ಓದುಗರು ಅದನ್ನು ಅವಶ್ಯವಾಗಿ ಓದಲಿ. ಸ್ವಜನ ಟೀಕಾಕಾರರ ಬಗ್ಗೆ ಸದ್ಯಕ್ಕಂತೂ ಇದಕ್ಕಿಂತ ಹೆಚ್ಚಿಗೆ ಬರೆಯಲಿಚ್ಛಿಸುವುದಿಲ್ಲ. ಈಗ ಮೇಲ್ಜಾತಿ ಎನಿಸಿಕೊಂಡಿರುವ ಹಿಂದೂಗಳಲ್ಲಿಯ ನಮ್ಮ ಟೀಕಾಕಾರರ ಬಗ್ಗೆ ಸ್ವಲ್ಪದರಲ್ಲಿ ಪರಾಮರ್ಶಿಸೋಣ. ಆದಷ್ಟು ಬೇಗ ಅಸ್ಪೃಶ್ಯತೆ ತೊಲಗದಿದ್ದರೆ ದಲಿತರು ಧರ್ಮಾಂತರದ ಮಾರ್ಗ ಸ್ವೀಕರಿಸಲಿ ಎಂದು ನಾವು ಹೇಳುವುದರಿಂದಲೇ ಈ ಟೀಕಾಕಾರರಿಗೆ ನಮ್ಮ ಮೇಲೆ ಹೆಚ್ಚು ಸಿಟ್ಟಿದೆ. ಧರ್ಮಾಂತರಕ್ಕೆ ನಾವು ಆತುರರಾಗಿದ್ದರೆ ಹಾಗೂ ಅಸ್ಪೃಶ್ಯತೆಯ ನಿವಾರಣೆಯ ಪ್ರಶ್ನೆಯನ್ನು ನನ್ನ ಮಟ್ಟಕ್ಕೆ ಹಾಗೂ ನನ್ನ ಮುಂದಿನ ಪೀಳಿಗೆಯ ಮಟ್ಟಿಗಷ್ಟೇ ಬಿಡಿಸುವುದಿದ್ದರೆ ನಾನದನ್ನೆಂದೋ ಮಾಡಿಸಿ ಬಿಡುತ್ತಿದ್ದೆ. ಆದರೆ ಆದಷ್ಟು ಹಿಂದೂ ಧರ್ಮದಲ್ಲಿರಬೇಕು ಹಾಗೂ ನಮ್ಮ ದಲಿತ ಬಂಧುಗಳನ್ನು ಈ ಧರ್ಮದಲ್ಲಿರುವಂತೆ ಮಾಡಬೇಕು. ಅಸ್ಪೃಶ್ಯತೆ ನಿವಾರಣೆಯ ಬಗ್ಗೆ ನಮ್ಮಷ್ಟಕ್ಕೆ ಯೋಚಿಸದೆ ಅಖಿಲ ದಲಿತ ವರ್ಗ ದೃಷ್ಟಿಯಿಂದ ಯೋಚಿಸಬೇಕು ಅನ್ನುವುದೇ ನಮ್ಮ ಆಸೆಯಾಗಿರುವುದರಿಂದ ನಾವು ಸದ್ಯದ ಪ್ರಯತ್ನ ನಡೆಸಿದ್ದೇವೆ. ಆದ್ದರಿಂದ ಯಾವುದೇ ಒಬ್ಬ ವ್ಯಕ್ತಿ ಇಲ್ಲದೆ ಒಂದು ಸಮಾಜದ ಸಹನೆಗೆ ಮಿತಿ ಇದ್ದೇ ಇರುತ್ತದೆ. ಮೇಲ್ಜಾತಿಯವರು ಎಂದು ಹೇಳುವ ಜನ ನ್ಯಾಯ, ಅನ್ಯಾಯ, ಧರ್ಮ, ಅಧರ್ಮ, ಪಾಪ, ಪುಣ್ಯಗಳ ಬಗ್ಗೆ ಸಾರಾಸಾರವಾಗಿ ಯೋಚಿಸದೆ ದಲಿತರ ಮೇಲೆ ಅಸ್ಪೃಶ್ಯತೆ ಮೊಹರನ್ನು ಶಾಶ್ವತವಾಗಿಡುವ ಹಠ ಹಿಡಿದರೆ ಹಾಗೂ ತಮ್ಮ ಬಹುಸಂಖ್ಯೆಯ ಹಾಗೂ ಆರ್ಥಿಕ ಸಂಪನ್ನತೆಯ ಕೊಬ್ಬಿನಲ್ಲಿ ದಲಿತ ವರ್ಗದ ಯುಕ್ತಿವಾದವನ್ನು ತಳ್ಳಿಹಾಕಿದರೆ ದಲಿತರಿಗೆ ಧರ್ಮಾಂತರದ ಪ್ರಶ್ನೆಯ ಬಗ್ಗೆ ಯೋಚಿಸಲೇಬೇಕಾಗುತ್ತದೆ ಅನ್ನುವುದನ್ನು ನಾವು ಈಗಲೂ ಸ್ಪಷ್ಟವಾಗಿ ಹೇಳುತ್ತೇವೆ. ಮಹಾಡ್ ಪ್ರಕರಣದ ಬಗ್ಗೆ ಬರೆಯುವಾಗ ಬಾಲಾಕಾರರಂತವರು ಬಹಿಷ್ಕೃತರ ಬೆನ್ನಿಗೆ ಹೊಡೆಯುವ ಬೆದರಿಕೆ ಕೊಟ್ಟಾಗ ಅವರಿಗೆ ಕೊಡಬೇಕಿದ್ದ ಉತ್ತರವನ್ನು ನಾವು ಕೊಟ್ಟಾಗಿದೆ. ಹಾಗೂ ಅದೇ ಸಮಯಕ್ಕೆ ನಮಗೆ ಸಿಗಬೇಕಾದ ಹಕ್ಕುಗಳು ನಮ್ಮ ಧರ್ಮದಲ್ಲೇ ಇದ್ದು ಸಿಗದೆ ನಿರಾಶರಾದ ಮೇಲೆ ನಾವು ಪರಧರ್ಮವನ್ನು ಸ್ವೀಕರಿಸಿ ಹಕ್ಕುಗಳನ್ನು ಪಡೆಯಬೇಕಾದ ಸಂದರ್ಭ ಬಂದರೆ ನಾವು ಹಿಂದೇಟು ಹಾಕುವುದಿಲ್ಲ ಎಂದವರಿಗೆ ಸ್ಪಷ್ಟವಾಗಿ ತಿಳಿಸಿದ್ದೇವೆ. ಇದರಲ್ಲಿ ನಮ್ಮ ತಪ್ಪೇನು ಅನ್ನುವುದು ನಮಗೆ ತಿಳಿಯುತ್ತಿಲ್ಲ. ನಿಮ್ಮ ಒದೆ ತಿಂದು ಕೂಡ ನಿಮ್ಮ ಧರ್ಮದಲ್ಲೇ ಇರುತ್ತೇವೆ ಎಂದು ನಾವು ಹೇಳಬೇಕೆನ್ನುವ ಅಪೇಕ್ಷೆ ಏನಾದರೂ ನಮ್ಮ ಟೀಕಾಕಾರರಿಗಿದೆಯೇ? ನಿಮ್ಮ ಹಾಗೂ ನಮ್ಮ ಧರ್ಮ ಒಂದೇ ಆಗಿರುವುದಾದರೆ ನಿಮ್ಮ ನಮ್ಮ ಹಕ್ಕುಗಳು ಒಂದೇ ಕೂಡ ಒಂದೇ. ಮಾನವನ ನಡುವೆ ಭೇದ ಭಾವ ಮಾಡುವ ಧರ್ಮ ಕೋಟ್ಯಾನುಕೋಟಿ ಜನರನ್ನು ಅವರು ಮಾಡಿಲ್ಲದ ಪಾಪ ಅಪರಾಧಕ್ಕೂ ಅಪರಾಧಿಗಳಿಗಿಂತ ಕೀಳಾಗಿ ಕಾಣುತ್ತದೆ. ಕೆಲವು ವಿಶಿಷ್ಟ ಜಾತಿಯ ಜನರನ್ನು ಪೀಳಿಗೆಗಟ್ಟಲೆ ನರಕಯಾತನೆ ಅನುಭವಿಸುವಂತೆ ಮಾಡುತ್ತದೆ. ಮನುಷ್ಯರಾಗಿದ್ದರೂ ಪ್ರಾಣಿಗಳಿಗೆ ಸಿಗುವಂತಹ ಸೌಲಭ್ಯವೂ ಇವರಿಗೆ ಕೊಡದ ಧರ್ಮವಾದರೂ ಎಂತಹುದು? ಇಂತಹ ಧರ್ಮಕ್ಕೆ ಧರ್ಮ ಎನ್ನುವ ಹೆಸರು ಯೋಗ್ಯವಲ್ಲ. ಹಾಗಾಗಿ ಈ ಧರ್ಮದ ಬಗ್ಗೆ ನಮ್ಮ ಮನಸ್ಸಿನಲ್ಲಿ ಆತ್ಮೀಯತೆಯ ಭಾವನೆ ಇರಲು ಸಾಧ್ಯವೇ? ಹಿಂದೂ ಧರ್ಮವು ಎಲ್ಲರನ್ನೂ ಸಮಾನತೆಯಿಂದ ಕಂಡರೆ ಎಲ್ಲರಿಗೂ ಅದರ ಬಗ್ಗೆ ಸಮಾನ ಅಭಿಮಾನ ಹಾಗೂ ಆತ್ಮೀಯತೆ ಇರುತ್ತದೆ. ಧರ್ಮ ಎನ್ನುವ ಶಬ್ದದ ಅರ್ಥವಾದರೂ ಏನು? ಶಾಸ್ತ್ರೀಯ ಪಂಡಿತರು ಧರ್ಮಕ್ಕೆ ಸರ್ವಸಮ್ಮತವಾದಂತಹ ಒಂದು ವ್ಯಾಖ್ಯೆಯನ್ನು ಕೊಟ್ಟಿದ್ದಾರೆ. ಯಥೋಭ್ಯುದಯನಿಹಿ ಶ್ರೇಯಸ್ಯ ಸಿದ್ಧಿ ಸಧರ್ಮಃ ಎಂದು. ಯಾವುದರಿಂದ ಏಳಿಗೆ ಹಾಗೂ ಮೋಕ್ಷ ಸಿಗುತ್ತದೆಯೋ ಅದೇ ಧರ್ಮ ಎನ್ನುವುದೇ ಈ ವ್ಯಾಖ್ಯೆಯ ಅರ್ಥ. ಮೊದಲು ಏಳಿಗೆ, ನಂತರ ಮೋಕ್ಷ. ಹೀಗೆ ವ್ಯಾಖ್ಯೆಯಲ್ಲಿ ಸಾಧನೆಯನ್ನು ಕ್ರಮವಾಗಿ ಹೇಳಲಾಗಿದೆ. ಅಭ್ಯುದಯ ಅಥವಾ ಏಳಿಗೆ ಅಂದರೆ ಸಂಸ್ಕಾರದ ಉತ್ಕರ್ಷ ಅಥವಾ ಉನ್ನತಿ, ಪ್ರಾಸ್ಪರಿಟಿ ಅಂಡ್ ಎವಲ್ಯೂಷನ್ ಎನ್ನುವುದು ಧರ್ಮದ ಮೊದಲ ಸಾಧನೆ. ಈ ದೃಷ್ಟಿಯಿಂದ ಯೋಚಿಸಿದಾಗ ಪ್ರಚಲಿತ ಹಿಂದೂ ಧರ್ಮವು ಎಷ್ಟರ ಮಟ್ಟಿಗೆ ದಲಿತರ ಧರ್ಮವಾಗಬಹುದು ಎನ್ನುವುದನ್ನು ಟೀಕಾಕಾರರೇ ಯೋಚಿಸಬೇಕು. ಅಸ್ಪೃಶ್ಯತೆಯಿಂದ ಏಳಿಗೆಯ ದಾರಿಯೇ ಮುಚ್ಚಿ ಹೋಗುತ್ತದೆ. ಅಸ್ಪೃಶ್ಯತೆಯಿಂದ ಸಮಾಜದಲ್ಲಿ ಮರ್ಯಾದೆಯಿಂದ ತಲೆ ಎತ್ತಿ ಓಡಾಡುವುದು ಸಾಧ್ಯವಾಗುವುದಿಲ್ಲ. ಬಹಿಷ್ಕೃತರಾಗಿ ಸಮಾಜದ ಹೊರಗೆ ಹೊಲಸು ವಸತಿಗಳಲ್ಲಿ ವಾಸಿಸಬೇಕಾಗುತ್ತದೆ. ಶಿಕ್ಷಣ ಪಡೆಯುವುದು ಅಸಾಧ್ಯವಾಗುತ್ತದೆ. ಪ್ರತಿಷ್ಠಿತ ವ್ಯವಸಾಯ ಮಾಡಲಾಗುವುದಿಲ್ಲ. ಇಂತಹ ಪರಿಸ್ಥಿತಿಯಲ್ಲಿ ಏಳಿಗೆ ಹೇಗೆ ಸಾಧ್ಯ?
ಇಂದಿನ ಹಿಂದೂ ಧರ್ಮದ ವ್ಯಾಖ್ಯೆ ಹೇಗಿದೆ ಎಂದರೆ, ಧರ್ಮದ ಪ್ರಥಮ ಸಾಧನೆಯಾದ ಏಳಿಗೆ ದಲಿತರಿಗೆ ಮಾತ್ರ ಅನ್ವಯಿಸುವುದಿಲ್ಲ ಅನ್ನುವಂತಿದೆ. ವ್ಯಾಖ್ಯೆಯ ಕೊನೆಯ ಬರುವಂತಹ ನಿಶ್ರೇಯಸ್ ಮಾತ್ರ ಎಲ್ಲರಿಗೂ ಅನ್ವಯಿಸುತ್ತದೆ. ನಿಶ್ರೇಯಸ್ ಅಂದರೆ ಮೋಕ್ಷ. ಅದು ಸಿಗುತ್ತದೆಯೋ ಇಲ್ಲವೋ ಅನ್ನುವುದು ಕಂಡವರ್ಯಾರು? ಅದರ ಪ್ರಾಪ್ತಿ ಶೂದ್ರರು ಹಾಗೂ ಅತಿಶೂದ್ರರಿಗಾದರೆ ಮೇಲ್ಜಾತಿಯವರಿಗೇನು ಸಿಗಬೇಕು? ಈಗ ಶೂದ್ರ ಹಾಗೂ ಅತಿಶೂದ್ರರಿಗೆ ಈ ಮೋಕ್ಷ ಸಿಗಬೇಕೆಂದರೆ ಅಷ್ಟೊಂದು ಸುಲಭವಲ್ಲ. ಅಲ್ಲೂ ಈ ಬ್ರಾಹ್ಮಣರು ಗೂಟ ಹೊಡೆದುಕೊಂಡು ಕೂತಿದ್ದಾರೆ. ಶೂದ್ರರನ್ನು ಬಿಟ್ಟು ಉಳಿದ ಮೂರು ಜಾತಿಯ ಸೇವೆಯನ್ನು ಈ ಶೂದ್ರರು ಮಾಡಿದರೆ ಮಾತ್ರ ಇವರಿಗೆ ಮರಣೋತ್ತರ ಸದ್ಗತಿ ಸಿಗುತ್ತದೆ ಎಂದು ಧೂರ್ತ ಶಾಸ್ತ್ರಜ್ಞರು ಬರೆದಿಟ್ಟಿದ್ದಾರೆ. ಇದರರ್ಥ ನೀವು ಬದುಕಿದ್ದಾಗ ನಮ್ಮ ಗುಲಾಮರಾಗಿದ್ದು ನರಕವಾಸ ಅನುಭವಿಸಿದರೆ ಸತ್ತ ಮೇಲೆ ನಿಮಗೆ ಸ್ವರ್ಗ ಪ್ರಾಪ್ತಿಯಾಗುತ್ತದೆ. ಹೀಗೆ ಹೇಳುವ ಧರ್ಮದ ಬಗ್ಗೆ ನಮಗೆ ಆತ್ಮೀಯತೆ ಹೇಗೆ ಮೂಡಿತು? ಯಾರಿಗೆ ಈ ಧರ್ಮದ ದಾರಿ ತೆರೆದಿದೆಯೋ ಹಾಗೂ ಯಾರಿಗೆ ಈ ಧರ್ಮವು ಅದನ್ನು ತುಳಿಯುವ ಅಧಿಕಾರ ಕೊಟ್ಟಿದೆಯೋ ಅವರೇ ಈ ಧರ್ಮದ ಗುಣಗಾನ ಮಾಡಲಿ. ಆದರೆ ಶತಶತಮಾನಗಳಿಂದ ಧರ್ಮದ ಹೆಸರಿನಲ್ಲಿ ಅನ್ಯಾಯ ಸಹಿಸುತ್ತಿರುವ ದಲಿತ ಜನರಿಗೆ ಈ ಧರ್ಮದ ಬಗ್ಗೆ ಪ್ರೀತಿ ಬರಲು ಹೇಗೆ ಸಾಧ್ಯ? ಹಿಂದೂ ಧರ್ಮದಲ್ಲಿ ಸಾಕಷ್ಟು ಉಚ್ಚ ತತ್ವಜ್ಞಾನವಿರಬಹುದು, ಕೆಲವು ಉದಾತ್ತ ತತ್ವಗಳೂ ಇರಬಹುದು. ಆದರೆ ಎಲ್ಲಿವರೆಗೆ ಆ ಉದಾತ್ತ ತತ್ವಜ್ಞಾನ ಹಾಗೂ ತತ್ವ ಕಾಣುವುದಿಲ್ಲವೋ ಅಲ್ಲಿಯವರೆಗೆ ಯಾರಿಗೂ ಅದರ ಬೆಲೆ ಇಲ್ಲ. ಪುಸ್ತಕದ ಕತೆ ಪುಸ್ತಕದಲ್ಲಿ ಹಾಗೂ ಪುರಾಣದ ಬದನೆ ಪುರಾಣದಲ್ಲಿ ಎನ್ನುವ ನ್ಯಾಯ ಎಲ್ಲಿಯವರೆಗೆ ಆಚರಣೆಯಲ್ಲಿ ಬರುವುದಿಲ್ಲವೋ ಅಲ್ಲಿಯವರೆಗೆ ಹಿಂದೂ ಧರ್ಮದ ತತ್ವಜ್ಞಾನಕ್ಕೆ ಮಾರು ಹೋಗಿರುವ ಜನರಿಗೂ ಕೂಡ ಅಧರ್ಮದ ಬಗ್ಗೆ, ಆ ಧರ್ಮದ ವ್ಯಾವಹಾರಿಕ ಸ್ವರೂಪದ ಬಗ್ಗೆ ಬೇಸರವಾಗದೇ ಇರದು. ಅದರಲ್ಲೂ ಧರ್ಮ ಹೆಜ್ಜೆ ಹೆಜ್ಜೆಗೂ ಅಡ್ಡ ಬಂದು ತೊಂದರೆ ಕೊಡುತ್ತಿರುವ ದಲಿತ ಜಾತಿಯ ಜನರಿಗೆ ಈ ವಿಷಯದ ಬಗ್ಗೆ ಒಂದು ಇತ್ಯರ್ಥವಾಗಬೇಕು ಎನಿಸುವುದು ಸ್ವಾಭಾವಿಕ. ಧರ್ಮಕ್ಕಾಗಿ ಮನುಷ್ಯನೋ ಇಲ್ಲ ಮನುಷ್ಯನಿಗಾಗಿ ಧರ್ಮವೋ ಎನ್ನುವ ಪ್ರಶ್ನೆ ಯೋಚಿಸಲೇಬೇಕಾದಂಥದ್ದು. ನೀತಿಶುದ್ಧ ಆಚರಣೆ ಪಾಲಿಸುವ ಜವಾಬ್ದಾರಿಯ ದೃಷ್ಟಿಯಿಂದ ಯೋಚಿಸಿದಾಗ ಧರ್ಮಕ್ಕಾಗಿ ಮನುಷ್ಯನಿರಬೇಕು ಹಾಗೂ ಒಟ್ಟು ಸಮಾಜದ ಹಿತದ ಪ್ರಶ್ನೆ ಬಂದಾಗ ಕೂಡ ಧರ್ಮಕ್ಕಾಗಿ ಮನುಷ್ಯನಿದ್ದಾನೆ ಅನ್ನಬಹುದು. ಆದರೆ ಧರ್ಮದ ಹೆಸರಿನಲ್ಲಿ ನಡೆಯುವ ಅಧರ್ಮಕ್ಕೆ ವಿಶಿಷ್ಟ ವರ್ಗದ ಗುಲಾಮಗಿರಿಯಲ್ಲಿ ಬದುಕು ಸವೆಸಲು, ಪೀಳಿಗೆಗಟ್ಟಲೆ ಅನ್ಯಾಯ ಹಾಗೂ ತೊಂದರೆ ಸಹಿಸಲು ಮನುಷ್ಯನ ಜನ್ಮವಿದೆ ಅಥವಾ ಒಂದು ಜಾತಿಯ ಅಸ್ತಿತ್ವವಿದೆ ಎಂದು ಮಾತ್ರ ಎಂದೂ ಹೇಳಬಾರದು. ಮನುಷ್ಯನಿಗಾಗಿ ಧರ್ಮವಿದೆ ಅಂದರೆ ಪ್ರತಿಯೊಬ್ಬ ಮನುಷ್ಯನಿಗೂ ತನ್ನ ಐಹಿಕ ಏಳಿಗೆಯನ್ನು ನೀತಿ ಮಾರ್ಗದಿಂದ ಸಂಪಾದಿಸಲು ಧರ್ಮದ ಸಹಾಯ ಬೇಕು. ಯಾವುದೇ ಮನುಷ್ಯನ ಏಳಿಗೆ ಆತನ ಜನ್ಮ ಇಂತಹ ಜಾತಿಯಲ್ಲಾಯಿತು ಎನ್ನುವ ಕಾರಣಕ್ಕೆ ನಿಲ್ಲಬಾರದು. ಧಾರ್ಮಿಕರೆನಿಸುವ ಎಷ್ಟೋ ಜನ ದಲಿತರ ಮೇಲಾಗುತ್ತಿರುವ ಅನ್ಯಾಯವನ್ನು ಮುಚ್ಚಿಡುತ್ತಾ ದಲಿತರೆನ್ನಲಾಗುವ ಚೋಕೋಬಾ ಮಹಾರಾಜ್, ರೋಹಿತ್ ದಾಸ್ ಮಹಾರಾಜರನ್ನು ನಾವು ಪೂಜಿಸುವುದಿಲ್ಲವೇ? ನಮ್ಮ ಧರ್ಮದಲ್ಲಿ ಅವರಿಗೆ ಉಚ್ಚ ಸ್ಥಾನವನ್ನು ಕೊಟ್ಟಿಲ್ಲವೇ ಎನ್ನುವ ಪ್ರಶ್ನೆಗಳನ್ನು ಕೇಳುತ್ತಾರೆ. ಹೌದು, ನಿಜ. ಆದರೆ ಚೋಕೋಬಾ ಹಾಗೂ ರೋಹಿತ್ ದಾಸ್ ಮಹಾರಾಜರಂತಹ ಜನ ಯಾವುದೇ ಸಮಾಜದಲ್ಲಿ ಮತ್ತೆ ಮತ್ತೆ ನೂರಾರು ಸಂಖ್ಯೆಯಲ್ಲಿ ಹುಟ್ಟುವುದಿಲ್ಲ. ಇಂತಹ ಅಪವಾದಾತ್ಮಕ ಜನರ ಉದಾಹರಣೆ ಕೊಡುವುದೆಂದರೆ ವಾದದ ಮುಖ್ಯ ವಿಷಯವನ್ನು ಬೇಕೆಂದೇ ಕಡೆಗಾಣಿಸಿದಂತೆ. ದಲಿತರು ಕೂಡ ಎಲ್ಲ ಬ್ರಾಹ್ಮಣರನ್ನು ಅಥವಾ ಮೇಲ್ಜಾತಿಯವರನ್ನು ಸಂಕುಚಿತರೆಂದು ಎಲ್ಲಿ ಹೇಳುತ್ತಾರೆ? ಏಕನಾಥ ಮಹಾರಾಜರ ಬಗ್ಗೆ ಆಧುನಿಕ ವಿಚಾರವುಳ್ಳ ಎಲ್ಲ ದಲಿತರಿಗೂ ಆದರದ ಭಾವನೆ ಇದೆ. ಚೋಕೋಬಾ ಮಹಾರಾಜರ ಆಸ್ತಿಗಳನ್ನು ಹುಡುಕಿ ತೆಗೆದ ನಾಮದೇವ ಮಹಾರಾಜರ ಅಂತಃಕರಣಕ್ಕೆ ಸಂಕುಚಿತ ವಿಚಾರಗಳ ಮೈಲಿಗೆ ತಗುಲಲಿಲ್ಲ ಎಂದು ಪ್ರತಿಯೊಬ್ಬ ದಲಿತನಿಗೂ ಗೊತ್ತು. ಚೋಕೋಬಾ, ರೋಹಿತ್ ದಾಸ್ರಂತಹ ಸಾಧುಗಳಿಗೆ ಐಹಿಕ ವಿಷಯಗಳ ಪರಿವೇ ಇರಲಿಲ್ಲ. ಅವರೆಲ್ಲರ ಧ್ಯಾನ ಪರಮೇಶ್ವರನೆಡೆಗಿತ್ತು. ಅವರಿಬ್ಬರಿಗೆ ಬೆಲೆ ಕೊಟ್ಟರೆ ಇಡೀ ದಲಿತ ಜಾತಿಗೆ ಬೆಲೆ ಕೊಟ್ಟಂತಾಗುತ್ತದೆಯೇ? ಹಾಗಾಗಿ ಅವರಿಬ್ಬರ ಉದಾಹರಣೆಯಿಂದ ಸಾಮಾನ್ಯ ದಲಿತ ಜನರಿಗೇನು ಲಾಭ? ಎಲ್ಲ ಬ್ರಾಹ್ಮಣರು ಹಾಗೂ ಮೇಲ್ಜಾತಿಯವರು ಸಾಧುಗಳಲ್ಲ ಹಾಗೂ ಸಾಧುಗಳಾಗಬೇಕಾದ ಯೋಗ್ಯತೆಯೂ ಅವರಲ್ಲಿಲ್ಲ. ಸಮಾಜ ರಚನೆಯ ಬಗ್ಗೆ ಯೋಚಿಸುವಾಗ ಸಾಧಾರಣ ಜನಸಮುದಾಯ ದೃಷ್ಟಿಯಿಂದ ಯೋಚಿಸಬೇಕು. ಚೋಕೋಬಾ ಮಹಾರಾಜರಿಗಿಂತ ಮೇಲ್ಜಾತಿಯವರು ಮನ್ನಣೆ ಕೊಡುತ್ತಿದ್ದರು. ಬದುಕಿರುವಾಗ ಚೋಕೋಬಾ ಮಹಾರಾಜ್ ದನ ಕಾಯುವ ಕಾಯಕ ಮಾಡಬೇಕಾಗಿರಲಿಲ್ಲವೇ? ಹೊಟ್ಟೆಗಾಗಿ ಕೂಲಿ ಮಾಡುವಾಗ ಅಪಘಾತವಾಗಿ ಒಂದು ಗೋಡೆ ಅವರ ಮೇಲೆ ಕುಸಿದು ಅವರು ಸಾವನ್ನಪ್ಪಲಿಲ್ಲವೇ? ಚೋಕೋಬಾರವರು ಮಾದಿಗರಿಗಾಗಿ ದನ ಕಾಯುವ ಕೆಲಸ ಮಾಡುತ್ತಿದ್ದ ಕಾಲದಲ್ಲಿ ಯೋಗ್ಯತೆ ಇಲ್ಲದಿದ್ದರೂ ಬ್ರಾಹ್ಮಣರು ಉಚ್ಚ ವ್ಯವಸಾಯಗಳನ್ನು ಮಾಡುತ್ತಿದ್ದರು. ಇಂತಹ ಸಮಾಜ ರಚನೆಯ ವಿರುದ್ಧ ನಮ್ಮ ಆಕ್ಷೇಪವಿದೆ. ಅಸ್ಪೃಶ್ಯತೆಯ ಗುಲಾಮಗಿರಿಯದ್ದೇ ಒಂದು ಪ್ರಕಾರ. ಕೆಲವು ಕಾರಣಗಳಿಂದ ಕೆಲವು ಜಾತಿಗಳನ್ನು ಅಸ್ಪೃಶ್ಯರೆಂದು ಘೋಷಿಸಿ ಅವರಿಂದ ಸಮಾಜದ ಹೊಲಸು ಕೆಲಸಗಳನ್ನು ಮಾಡಿಸಿಕೊಂಡು ಅವರೊಂದಿಗೆ ತಿರಸ್ಕಾರ ಭಾವನೆಯಿಂದ ವರ್ತಿಸಿ ಅವರಿಂದ ನಾಗರಿಕತ್ವದ ಹಕ್ಕುಗಳನ್ನು ಕಸಿದುಕೊಂಡು ಪೀಳಿಗೆಗಟ್ಟಲೆ ಅವರುಗಳು ಇದೇ ಸ್ಥಿತಿಯಲ್ಲಿರುವಂತೆ ಅವರ ಶಿಕ್ಷಣ ಹಾಗೂ ಆತ್ಮೋನ್ನತಿಯ ಮಾರ್ಗವನ್ನು ಮುಚ್ಚಿಬಿಡುವುದು. ಒಂದು ಪಕ್ಷ ದಲಿತರಲ್ಲಿಯೂ ಕೆಲವು ಜನರೇನಾದರೂ ತಮ್ಮ ಹಕ್ಕುಗಳನ್ನು ಕೇಳಿದರೆ ಅವರನ್ನು ಬಂಡುಕೋರರೆಂದು ಕರೆಯುವುದು, ಅವರಿಗೆ ಯಾವುದೇ ಹಕ್ಕುಗಳು ಸೌಲಭ್ಯಗಳು ಸಿಗದಂತೆ ಶತಪ್ರಯತ್ನ ಮಾಡುವುದು, ಅಗತ್ಯವಿದ್ದರೆ ಅತ್ಯಾಚಾರ ಮಾಡಿ ಅವರ ಹಕ್ಕುಗಳನ್ನು ತಡೆಯುವ ಪ್ರಕಾರಗಳು ಗುಲಾಮಗಿರಿಯ ಇತಿಹಾಸದಲ್ಲಿ ಹಾಗೂ ದೇಶದ ಅಸ್ಪೃಶ್ಯತೆಯ ಇತಿಹಾಸದಲ್ಲಿ ಕಂಡುಬರುತ್ತದೆ. ನಮ್ಮ ಟೀಕಾಕಾರರಿಗೆ ನಮ್ಮ ಪ್ರಶ್ನೆ ಏನೆಂದರೆ, ನೀವೇನಾದರೂ ಓರ್ವ ದಲಿತ ಬಹಿಷ್ಕೃತ ಜಾತಿಯಲ್ಲಿ ಹುಟ್ಟಿದ್ದರೆ ಹೀಗೆ ಶಾಂತಿ ಬ್ರಹ್ಮರಾಗಿ ಕುಳಿತಿರುತ್ತಿದ್ದೀರೆ? ನಿಮಗೆ ಹಿಂದೂ ಧರ್ಮದಲ್ಲಿ ಹೀಗೆ ಪ್ರೀತಿ ಉಕ್ಕುತ್ತಿತ್ತೆ?
ದಕ್ಷಿಣ ಆಫ್ರಿಕಾದಲ್ಲಿ ಹಿಂದೂ ಜನರನ್ನು ತುಚ್ಛವಾಗಿ ಕಾಣಲಾಗುತ್ತದೆಂದು ನಿಮ್ಮ ಮೈ ಉರಿಯುತ್ತದೆ. ಈ ದೇಶದಲ್ಲಿ ಯುರೋಪಿಯನ್ ಹಾಗೂ ಯುರೇಷಿಯನ್ ಜನರಿಗಾಗಿ ಬೇರೆ ಉಗಿ ಬಂಡಿಗಳನ್ನು ಕಾದಿರಿಸಿದರೆ ನಿಮಗೆ ಆಗಿ ಬರುವುದಿಲ್ಲ. ಹೆಚ್ಚೇಕೆ ಎಡಿನ್ಬರೋದ ಎಷ್ಟು ಹೋಟೆಲ್ಗಳಲ್ಲಿ ಹಿಂದೂ ಜನರನ್ನು ಅಲ್ಲಿಯ ಬಿಳಿ ಹೆಂಗಸರ ಜೊತೆ ನೃತ್ಯ ಮಾಡಲು ತಡೆದಿದ್ದಕ್ಕೆ ನಿಮ್ಮ ರಕ್ತವೂ ಕುದಿಯಿತು. ಅದಕ್ಕಾಗಿ ಸಾಕಷ್ಟು ರಂಪ ಮಾಡಿದಿರಿ. ಆದರೆ ಅಸ್ಪೃಶ್ಯತೆಯಿಂದಾಗುವ ಮಾನಹಾನಿ ಹಾಗೂ ಕುಂಠಿತವಾಗಿರುವ ಅವರ ಏಳಿಗೆ ಇವುಗಳೆದುರು ದಕ್ಷಿಣ ಆಫ್ರಿಕಾದಲ್ಲಿ ಹೇರಿರುವ ನಿರ್ಬಂಧ ಏನೇನೂ ಅಲ್ಲ ಎನ್ನುವುದನ್ನು ನೀವು ಒಪ್ಪುತ್ತಿಲ್ಲ. ತಿಲಕರಂತಹ ವ್ಯಕ್ತಿ ಬಹಿಷ್ಕೃತ ಸಮಾಜದಲ್ಲಿ ಹುಟ್ಟಿ ಹಾಗೂ ಬ್ರಿಟಿಷ್ ಆಡಳಿತದಲ್ಲಾದ ಬದಲಾವಣೆಯ ಲಾಭ ದೊರೆತು ಆತನಿಗೆ ತಕ್ಕ ಶಿಕ್ಷಣ ಸಿಕ್ಕಿದ್ದರೆ ಆತ ಸ್ವರಾಜ್ಯ ನನ್ನ ಜನ್ಮಸಿದ್ಧ ಹಕ್ಕು ಎಂದು ಗರ್ಜಿಸುವುದನ್ನು ಬಿಟ್ಟು ಅಸ್ಪೃಶ್ಯತೆ ನಿರ್ಮೂಲನೆಯೇ ನನ್ನ ಆದ್ಯ ಕರ್ತವ್ಯ ಎಂದು ಹೇಳುತ್ತಿದ್ದರು. ಹಾಗೂ ಯಾ ಯಥಾ ಮಾಂ ಪ್ರಪದ್ಯತೆ ತಾಂಸ್ತ ದೈವಂ ಭಜಾಮ್ಯಹಂ ಎನ್ನುವ ಗೀತೆಯಲ್ಲಿಯ ತನ್ನ ಪ್ರೀತಿಯ ಶ್ಲೋಕವನ್ನು ಎದುರಿಗಿಟ್ಟುಕೊಂಡು ಧಾರ್ಮಿಕ ಹಾಗೂ ಸಾಮಾಜಿಕ ಹಕ್ಕು ಪಡೆಯುವ ವಿಷಯದಲ್ಲಿ ಅಪ್ಪನನ್ನು ತೋರಿಸು, ಇಲ್ಲವೇ ಶ್ರಾದ್ದ ಕರ್ಮ ಮಾಡಿ ಎಂದು ಮೇಲ್ಜಾತಿಯವರಿಗೆ ಆಹ್ವಾನಿಸುತ್ತಿದ್ದರು ಎನ್ನುವ ನಂಬಿಕೆ ನನಗಿದೆ. ಆದರೆ ಬೇರೆಯವರ ದುಃಖಕ್ಕೆ ಬೆಲೆ ಇಲ್ಲ ಎನ್ನುವುದು ನಿಜ. ಅದೆಲ್ಲ ಅವರು ದಲಿತ ಜಾತಿಯಲ್ಲಿ ಹುಟ್ಟಿದ್ದರೆ ಆಗುತ್ತಿತ್ತು. ಮೇಲ್ಜಾತಿಯಲ್ಲಿ ಹುಟ್ಟಿ ದಲಿತರ ದುಃಖವನ್ನು ಹೇಗೆ ಅರ್ಥ ಮಾಡಿಕೊಂಡಾರು? ಹಾಗಾಗಿ ಜಾಣ ತಿಳುವಳಿಕೆಯುಳ್ಳ ಹಾಗೂ ಸಮಾನತೆಯ ಹಕ್ಕುಗಳನ್ನು ರಾಜಕೀಯವಾಗಿ ತಾರಕ ಸ್ವರದಲ್ಲಿ ಘೋಷಿಸುವ ಜನರಿಗೂ ದಲಿತರ ದುಃಖದ ಬಗ್ಗೆ ಏನೂ ಅನ್ನಿಸುವುದಿಲ್ಲ. ಅವರು ಕೇವಲ ದಲಿತರಿಗೆ ಶಾಂತಿ ಪಾಠ ಕಲಿಸುವ ಧೈರ್ಯ ಮಾಡುತ್ತಾರೆ ಹಾಗೂ ಅನೇಕರು ನಾಚಿಕೆ ಇಲ್ಲದೆ ದಲಿತರಿಗೆ ಬೆದರಿಸುತ್ತಿದ್ದಾರೆ. ಈ ದೇಶದ ಮೇಲೆ ಮುಸಲ್ಮಾನರು ದಂಡೆತ್ತಿ ಬಂದರು. ಮುಸಲ್ಮಾನ ರಾಜ್ಯ ಸ್ಥಾಪಿಸಲ್ಪಟ್ಟು ಕೋಟಿಗಟ್ಟಲೆ ಮುಸಲ್ಮಾನರು ಹುಟ್ಟಿದರು. ಮುಂದೆ ಬ್ರಿಟಿಷ್ ರಾಜ್ಯ ಸ್ಥಾಪಿತವಾಗಿ ಇಂಗ್ಲಿಷ್ ಶಿಕ್ಷಣದ ಪ್ರಸಾರವಾಯಿತು. ಕ್ರಿಶ್ಚಿಯನ್ ಮಿಷನರಿಯ ಕೆಲಸಗಳು ಈ ದೇಶದಲ್ಲಿ ಭರದಿಂದ ಸಾಗಿದವು. ಈ ವಿಷಯಗಳು ಉಳಿದವರಿಗೆ ಆಪತ್ತಿಜನಕವೆನಿಸಿದರೂ ಇದೆಲ್ಲ ಆದದ್ದು ನಮ್ಮ ದಲಿತರ ಸುದೈವದಿಂದಲೇ ಅನ್ನಬೇಕು. ಇಲ್ಲದಿದ್ದರೆ ದಲಿತರು ಇಂದಿನ ಸುದಿನವನ್ನು ಕೂಡ ನೋಡಲು ಸಾಧ್ಯವಾಗುತ್ತಿರಲಿಲ್ಲ. ಅವರಿಗೆ ತಮ್ಮ ದುಃಖ ತೋಡಿಕೊಳ್ಳಲು ಬಾಯಿ ಕೂಡ ಇರುತ್ತಿರಲಿಲ್ಲ. ಹಾಗೂ ಸಂಖ್ಯಾಬಲದ ಪ್ರಶ್ನೆ ದೇಶದೊಳದೊಳಗೆ ನಿರ್ಮಾಣವಾಗುತ್ತಿರದಿದ್ದರೆ ಇಂದು ಬಹಿಷ್ಕೃತರ ಬಗ್ಗೆ ಅಲ್ಪ ಸ್ವಲ್ಪ ಆತ್ಮೀಯತೆ ತೋರಿಸುವ ಜನರಿಗೆ ಅದನ್ನು ತೋರಿಸುವ ಕಾರಣವೂ ಇರುತ್ತಿರಲಿಲ್ಲ. ಈ ಸರಳ ವಿಷಯವನ್ನು ತಮ್ಮ ಸೌಲಭ್ಯಕ್ಕಾಗಿ ಮರೆಯುವ ಜನ ನಾವು ಧರ್ಮಾಂತರದ ವಿಷಯವೆತ್ತಿದ ಕೂಡಲೇ ಸಿಡುಕುತ್ತಾರೆ ಅನ್ನುವುದನ್ನು ನೋಡಿ ನಮಗೆ ಆಶ್ಚರ್ಯವಾಗುತ್ತದೆ. ನೀವು ನಮ್ಮ ಧರ್ಮದಲ್ಲಿರುವವರಿಗೆ ನಮ್ಮ ಕೆರೆ ಬಾವಿಗಳನ್ನು ಮುಟ್ಟುವಂತಿಲ್ಲ, ನೀವು ನಮ್ಮಿಂದ ದೂರವೇ ಇರಬೇಕು, ನಮ್ಮ ದೇವಸ್ಥಾನದ ಅಕ್ಕಪಕ್ಕ ನಿಮ್ಮ ನೆರಳು ಕೂಡ ಬೀಳುವಂತಿಲ್ಲ ಎಂದೇ ಹಿಂದೂ ಹಿಂದೂ ಸಮಾಜ ನಮಗೆ ಹೇಳುತ್ತಿದೆ. ಒಂದು ಪಕ್ಷ ನಾವು ಕ್ರಿಶ್ಚಿಯನ್ನರೋ ವಿಶೇಷವಾಗಿ ಮುಸಲ್ಮಾನರೋ ಆದರೆ ಒಮ್ಮೆಲೆ ಯಕ್ಷಿಣೀಯ ದಂಡ ತಿರುಗಿದಂತೆ ನಮ್ಮ ಅಸ್ಪೃಶ್ಯತೆಯ ದೂರವಾಗುತ್ತದೆ. ಕ್ರಿಶ್ಚಿಯನ್ ಹಾಗೂ ಮುಸಲ್ಮಾನ್ ಧರ್ಮದಲ್ಲಿ ಪಾವನ ಶಕ್ತಿ ಇದೆ ಎನ್ನುವುದು ಸ್ಪಷ್ಟವಾಗಿ ಕಾಣುತ್ತಿದ್ದರೂ ನಮ್ಮ ಪೂರ್ವಜ ಹಿಂದೂ ಧರ್ಮದ ಮೇಲಿನ ಪ್ರೀತಿ ಹಾಗೂ ಶ್ರದ್ಧೆಯನ್ನು ಪರಿಗಣಿಸಿ ಹಿಂದೂ ಧರ್ಮದಲ್ಲೇ ಇರಬೇಕು ಎಂದು ನಾವು ಒದ್ದಾಡುತ್ತಿದ್ದೇವೆ. ಅಲ್ಲದೆ ಹಿಂದೂ ಜನ ನಮ್ಮ ಒಡಹುಟ್ಟಿದವರು, ನಮ್ಮ ಧರ್ಮ ಬಂಧುಗಳೆಂದು ನಮಗನ್ನಿಸುವುದರಿಂದಲೇ ದೇವಸ್ಥಾನದ ಬಾಗಿಲುಗಳು ನಮಗಾಗಿಯೂ ತೆರೆಯಲ್ಪಟ್ಟು ನಮಗೂ ದೇವರ ದರ್ಶನವಾಗಲಿ, ನಮ್ಮ ಮೇಲಿರುವ ಅಸ್ಪೃಶ್ಯತೆಯ ಬಹಿಷ್ಕಾರವನ್ನು ಹಿಂದಕ್ಕೆ ತೆಗೆದುಕೊಳ್ಳಿ ಎಂದು ನಾವು ಹೇಳುತ್ತಿರುವುದು. ನಿಮ್ಮ ಹಾಗೂ ನಮ್ಮ ಧರ್ಮ ಒಂದೇ ಆಗಿರುವುದಾದರೆ ಅದರ ಮೇಲೆ ನಿಮ್ಮಷ್ಟೇ ಹಕ್ಕು ನಮಗೂ ಇದೆ. ಈ ಹಕ್ಕು ನಮಗೆ ಸಿಗುವುದಿಲ್ಲ ಎನ್ನುವುದು ಖಾತ್ರಿಯಾದಾಗ ನಿಮ್ಮ ಧರ್ಮ ನಮಗಾಗಿ ಅಲ್ಲ ಎಂದು ತಿಳಿದು ನಾವು ನಮ್ಮ ಮಾರ್ಗವನ್ನು ಸುಧಾರಿಸಿಕೊಂಡಲ್ಲಿ ನಿಮಗೇಕೆ ಬೇಸರವಾಗಬೇಕು? ಪರಮೇಶ್ವರ ಪ್ರಾಪ್ತಿ ಕೇವಲ ಹಿಂದೂ ಧರ್ಮದಲ್ಲಷ್ಟೇ ಇದೆ, ಉಳಿದ ಧರ್ಮಗಳಲ್ಲಿಲ್ಲ ಎಂದೇನೂ ಇಲ್ಲವಲ್ಲ. ಹಿಂದೂ ಧರ್ಮಕ್ಕೆ ಈಗಿರುವಂತಹ ವಿಷಮತೆಯನ್ನು ಹಾಗೂ ಇಡುವುದಿದ್ದರೆ ಅವರು ನಮ್ಮಿಂದ ಪ್ರೀತಿಯ ಆತ್ಮೀಯತೆಯ ಅಪೇಕ್ಷೆಯನ್ನೇಕೆ ಮಾಡಬೇಕು? ಹಿಂದೂ ಧರ್ಮ ನಮ್ಮದು ಹೌದೋ ಅಲ್ಲವೋ ಎನ್ನುವ ಪ್ರಶ್ನೆಯನ್ನೊಮ್ಮೆ ನಮಗೆ ಇತ್ಯರ್ಥ ಮಾಡುವುದಿದೆ. ಇಂದು ಧರ್ಮಕ್ಕೆ ಪ್ರಾಪ್ತವಾಗಿರುವ ವಿಕೃತ ವಿಷಮತೆಯ ಸ್ವರೂಪವನ್ನು ಹೋಗಲಾಡಿಸುವುದು ನಮ್ಮ ಕೈಯಲ್ಲಿಲ್ಲ. ಈಗಿನ ನಮ್ಮ ಹಕ್ಕನ್ನು ಕಬಳಿಸಿದ ಬಹುಸಂಖ್ಯೆಯಲ್ಲಿರುವ ಜನ, ವಿಶೇಷವಾಗಿ ಮುಂದುವರಿದ ಸಮಾಜದ ಶಿಕ್ಷಣ ಹಾಗೂ ಸಂಪತ್ತಿರುವ ಜನ ಸಮಾಜ ಸುಧಾರಣೆಯ ಕೆಲಸಗಳನ್ನು ಕೈಗೆತ್ತಿಕೊಳ್ಳಬೇಕಿದೆ. ಇದು ಅವರ ಕರ್ತವ್ಯ ಕೂಡ. ನಾವು ಬೌದ್ಧ ಹಾಗೂ ಆರ್ಯ ಸಮಾಜದವರಾಗಿ ಪರಿವರ್ತನೆಗೊಂಡರೂ ಮೇಲ್ಜಾತಿಯವರ ದುರಾಗ್ರಹದ ಮೇಲೆ ಹೇಳಿಕೊಳ್ಳುವಂತಹ ಪರಿಣಾಮವೇನೂ ಆಗದು. ಹಾಗಾಗಿ ಆ ದಾರಿ ಹಿಡಿಯುವುದರಲ್ಲೇನೂ ಅರ್ಥವಿಲ್ಲ ಎಂದು ನಮಗನ್ನಿಸುತ್ತದೆ. ಹಿಂದೂ ಜನರ ದುರಾಗ್ರಹಕ್ಕೆ ಉತ್ತರವಾಗಿ ಕ್ರಿಶ್ಚಿಯನ್ ಅಥವಾ ಮುಸಲ್ಮಾನರಾಗಿ ಧರ್ಮಾಂತರಗೊಂಡು ಇವರಿಗಿಂತ ಘಾಟಿ ಸಮಾಜದ ಬೆಂಬಲ ನಾವು ಪಡೆಯಬೇಕಿದೆ. ಆಗಲೇ ಅಸ್ಪೃಶ್ಯತೆಯ ಕೆಟ್ಟ ಕಳಂಕ ಇಲ್ಲವಾದೀತು. ಈ ಒಂದು ಕೊನೆಯ ಉಪಾಯವನ್ನು ದಲಿತರು ಬಳಸಿಕೊಳ್ಳಬೇಕೇ ಬೇಡವೇ ಎಂದು ನಿರ್ಧರಿಸುವುದು ನಮ್ಮ ಕೈಯಲ್ಲಿಲ್ಲ, ಅದು ಉಳಿದ ಹಿಂದೂಗಳ ಕೈಯಲ್ಲಿದೆ. ಅವರು ಕಡೆಯವರೆಗೆ ತಮ್ಮ ದುರಾಗ್ರಹವನ್ನು ಮುಂದುವರಿಸಿದರೆ ಹಾಗೂ ದಲಿತರ ಹಕ್ಕುಗಳನ್ನು ಒಪ್ಪಿಕೊಳ್ಳದಿದ್ದರೆ ನಾವು ಹೇಳದೆಯೇ ದಲಿತರ ತರುಣ ಪೀಳಿಗೆ ಧರ್ಮಾಂತರ ದಾರಿ ಹಿಡಿಯಲಿದೆ. ನಾವು ಕೇವಲ ನಿಮಿತ್ತ ಮಾತ್ರ ಅನ್ನುವುದು ನಮ್ಮ ಟೀಕಾಕಾರರು ಮರೆಯಬಾರದು. ಇರಲಿ, ಈಗ ನಮ್ಮ ಮೇಲಿನ ಉಳಿದ ಆರೋಪಗಳು ಯಾವುದು ಅನ್ನುವುದನ್ನು ನೋಡೋಣ. ನಾವು ಮೇಲ್ಜಾತಿಯವರನ್ನು ದ್ವೇಷಿಸುತ್ತೇವೆ ಅನ್ನುವುದು ಕೂಡ ನಮ್ಮ ಮೇಲಿರುವ ಆರೋಪ. ಯಾರನ್ನು ದ್ವೇಷಿಸುವ ಅಗತ್ಯ ನಮಗಿಲ್ಲ. ಮೇಲ್ಜಾತಿಯಲ್ಲಿ ನಮ್ಮ ಅನೇಕ ಸ್ನೇಹಿತರಿದ್ದಾರೆ. ನಮಗೆ ನಮ್ಮ ಕಾರ್ಯಕ್ಕಾಗಿ ಹೋರಾಡಬೇಕಿರುವುದರಿಂದ ನಮ್ಮ ಎದುರಾಳಿಯಾಗಿರುವವನ ಮನಸ್ಸು ನೋಯಿಸಲು ಪ್ರಸಂಗಾನುಸಾರವಾಗಿ ಅಗತ್ಯವಾಗಿರುತ್ತದೆ. ಹಾಗಾಗಿ ಇದೆಲ್ಲದರಿಂದ ನಾವು ಮೇಲ್ಜಾತಿಯವರನ್ನು ದ್ವೇಷಿಸುತ್ತೇವೆ ಎಂದು ತಿಳಿದುಕೊಳ್ಳುವ ಅಗತ್ಯವಿಲ್ಲ. ಎರಡನೆಯ ಆರೋಪವೇನೆಂದರೆ, ನಾವು ನಮ್ಮ ಲೇಖನಗಳಲ್ಲಿ ಕೇವಲ ಅಸ್ಪೃಶ್ಯತೆಗೆ ಸಂಬಂಧಿಸಿದಂತೆ ಬರೆಯದೆ ಇತರ ವಾದಗ್ರಸ್ತ ವಿಷಯಗಳ ಬಗ್ಗೆಯೂ ಚರ್ಚಿಸುತ್ತೇವೆ ಎನ್ನುವುದು. ಆದರೆ ವಾದಗ್ರಸ್ತ ಚರ್ಚೆಗಳನ್ನು ಮಾಡದಂತಹ ವರ್ತಮಾನ ಪತ್ರವಾದರೂ ಯಾವುದು ಅನ್ನುವುದನ್ನು ನಾವು ಕೇಳಬಯಸುತ್ತೇವೆ. ಉಳಿದವರಂತೆ ನಮಗೂ ನಮ್ಮದೇ ಆದ ಕೆಲವು ಮತಗಳಿವೆ, ವಿಚಾರಗಳಿವೆ ಹಾಗೂ ಅವುಗಳನ್ನು ಪ್ರತಿಪಾದಿಸುವುದು, ಪ್ರಕಟಿಸುವುದು ನಮ್ಮ ಹಕ್ಕಾಗಿದೆ. ಅದು ನಮ್ಮ ಕರ್ತವ್ಯ ಕೂಡ. ಅಲ್ಲದೆ ಅದರ ಜೊತೆಗೆ ಅಸ್ಪೃಶ್ಯತೆಯ ಪ್ರಶ್ನೆ ಇತರ ಪ್ರಶ್ನೆಗಳಿಗಿಂತ ಬೇರೆ ಮಾಡುವುದು ಸಾಧ್ಯವಿಲ್ಲ ಅನ್ನುವುದು ನೆನಪಿಡಬೇಕು. ಜಾತಿ ಭೇದ, ಧರ್ಮಭೇದದಂತಹ ಕಲ್ಪನೆಗಳು ಧಾರ್ಮಿಕ ಗ್ರಂಥಗಳನ್ನು ಕಣ್ಣು ಮುಚ್ಚಿ ಪಾಲಿಸುವುದು ರಾಜಕೀಯ ಹಕ್ಕು, ರಾಜಕೀಯ ಚಟುವಟಿಕೆಗಳಂತಹ ಅನೇಕ ವಿಷಯಗಳನ್ನು ಅಸ್ಪೃಶ್ಯತೆ ನಿವಾರಣೆಯ ಪ್ರಶ್ನೆಯೊಂದಿಗೆ ಹೆಚ್ಚು ಕಡಿಮೆ ಸಮಾನವಾದ ಸಂಬಂಧ ಹೊಂದಿದೆ. ಹಿಂದೂ ಧರ್ಮ ಹಾಗೂ ಹಿಂದೂ ಧರ್ಮ ಸಮಾಜದ ಬೇರಿಗೆ ತಗುಲಿರುವ ಹುಳುಕಿನ ಅನಿಷ್ಟ ಪರಿಣಾಮವೇ ಅಸ್ಪೃಶ್ಯತೆ ಹೌದಾದರೂ ಅದಕ್ಕೆ ಮುಖ್ಯ ಕಾರಣ ಒಂದು ವಿಶಿಷ್ಟ ಮನೋವೃತ್ತಿ ಅನ್ನುವುದನ್ನು ಮರೆಯುವಂತಿಲ್ಲ. ಆದ್ದರಿಂದ ಅಸ್ಪೃಶ್ಯತೆಯ ಬಗ್ಗೆ ಯೋಚಿಸುವಾಗ ಇತರ ವಿಷಯಗಳ ಬಗ್ಗೆಯೂ ಕ್ರಮವಾಗಿ ಯೋಚಿಸಲೇಬೇಕಾಗುತ್ತದೆ. ಕಠಿಣ ವಿಷಯಗಳ ಬಗ್ಗೆ ಟೀಕೆ ಮಾಡುತ್ತಾ ಅಥವಾ ವ್ಯಕ್ತಿಶ್ಯ ಡಾಕ್ಟರ್ ಅಂಬೇಡ್ಕರ್ ಅವರನ್ನು ಸೋಲಿಸುವ ಪ್ರಯತ್ನ ಮಾಡುವುದು ಅಥವಾ ಬಹಿಷ್ಕೃತ ಭಾರತದ ವಿರುದ್ಧ ಟೀಕಾಸ್ತ್ರವನ್ನು ಆರಂಭಿಸಿ ನಮ್ಮ ಚಳುವಳಿಗಳನ್ನು ನಿಲ್ಲಿಸಲು ಸಾಧ್ಯವಿಲ್ಲದ ಮಾತು ಅನ್ನುವುದು ನಮ್ಮ ಟೀಕಾಕಾರರು ಅರ್ಥ ಮಾಡಿಕೊಳ್ಳಲಿ. ದಲಿತರಲ್ಲಿ ಭೇದವನ್ನುಂಟು ಮಾಡಿ ನಮ್ಮ ಚಳುವಳಿಗಳ ಶಕ್ತಿಯನ್ನು ಕುಂದಿಸುವಂತ ಆಟಗಳು ಇನ್ನೂ ಕೂಡ ಮುಂದೆ ಯಶಸ್ವಿಯಾಗಲಾರದು. ಅಸ್ಪೃಶ್ಯತೆ ನಿವಾರಣೆಯ ಬಗ್ಗೆ ಸ್ವಲ್ಪ ಸಮಯ ಕಳೆಯುವ ಅವಕಾಶಗಳನ್ನು ನಾವು ಕೊಡುವುದಿಲ್ಲ ಅನ್ನುವುದಕ್ಕೆ ಅನೇಕ ಮೇಲ್ಜಾತಿ ಟೀಕಾಕಾರರಿಗೆ ನಮ್ಮ ಮೇಲೆ ಇಷ್ಟು ರೋಷವಿದೆ ಎನ್ನುವುದನ್ನು ನಾವು ಬಲ್ಲೆವು. ಸಂಚಿಕೆಯ ಕೊನೆಯಲ್ಲಿ ನಾ ಹೇಳಬಯಸುವುದೇನೆಂದರೆ, ಬಾಬಾ ಸಾಹೇಬರು ಹೇಳಿದ ಹಾಗೆ ಹಿಂದುವಾಗಿ ನಾ ಹುಟ್ಟಿದೆ, ಆದರೆ ಹಿಂದುವಾಗಿ ಸಾಯಲಾರೆ ಎಂಬ ವ್ಯಾಖ್ಯಾನದ ಅರ್ಥ ಈ ಅಧ್ಯಾಯದಿಂದ ಎಲ್ಲರಿಗೂ ಅರ್ಥವಾಗಿದೆ ಎಂದು ಭಾವಿಸುವೆ. ಇಂದು ನಮ್ಮ ನಿಮ್ಮೊಂದಿಗೆ ಅನಂತವಾಗಿರುವ ಅಂಬೇಡ್ಕರ್ ಅವರನ್ನು ಸ್ಮರಿಸುತ್ತಾ ಈ ಸಂಚಿಕೆಯನ್ನು ಮುಗಿಸುತ್ತಿದ್ದೇನೆ. ಆಲಿಸಿದ ಎಲ್ಲರಿಗೂ ಭೀಮವಂದನೆಗಳು.